ಪೊಲೀಸ್ ಅಧಿಕಾರಿ ಪ್ರತಾಪ್ ರೆಡ್ಡಿ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಹಿರಿಯ ಐಪಿಎಸ್ ಅಧಿಕಾರಿ ಪ್ರತಾಪ್ ರೆಡ್ಡಿ ಅವರಿಗೆ ಅಪಮಾನ ಆಯ್ತಾ? ಹಾಗಾದ್ರೆ ಸರ್ಕಾರದ ನಡೆಯಿಂದ ಬೇಸರ ಮಾಡ್ಕೊಂಡ್ರ ಪ್ರತಾಪ್ ರೆಡ್ಡಿ ಅವರು? ಯಾಕೆಂದ್ರೆ ಇತ್ತೀಚೆಗೆ ಒಂದಷ್ಟು ಬೆಳವಣಿಗೆಗಳು ನಡೆದಿದೆ. ಆ ಒಂದು ಬೆಳವಣಿಗೆಯಿಂದ ಪ್ರತಾಪ್ ರೆಡ್ಡಿ ಅವರು ಬೇಸರಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಾಜ್ಯದ ಹಿರಿಯ ಡಿಜಿಪಿ ದರ್ಜೆಯ ಅಧಿಕಾರಿ ಪ್ರತಾಪ್ ರೆಡ್ಡಿ ಅವರು ಹಲವು ಕಾರ್ಯಕ್ರಮಗಳಲ್ಲಿ ಅವರನ್ನ ವೇದಿಕೆಯಲ್ಲಿ ಕೂರಿಸ್ತಾ ಇರಲಿಲ್ಲ. ಇದರಿಂದ ಅವರು ಅಸಮಾಧಾನಗೊಂಡಿದ್ದಾರೆ. ಹೀಗಾಗಿ ತಮ್ಮ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿವೃತ್ತಿಗೆ ಇನ್ನು ಐದು ತಿಂಗಳು ಬಾಕಿ ಇದೆ. ಅವರು ರಿಟೈರ್ಡ್ ಆಗ್ಲಿಕ್ಕೆ ಇನ್ನು ಐದು ತಿಂಗಳು ಬಾಕಿ ಇದೆ. ಅದರ ನಡುವೆ ಇದೀಗ ರಾಜೀನಾಮೆಯನ್ನ ಸಲ್ಲಿಸಿರ್ತಕ್ಕಂಥದ್ದು ಸಾಕಷ್ಟು ಅನುಮಾನಗಳನ್ನ ಮೂಡಿಸ್ತಾ ಇದೆ. ಇದೇ ವರ್ಷ ಜುಲೈನಲ್ಲಿ ಅವರು ನಿವೃತ್ತಿ ಆಗಬೇಕಾಗಿತ್ತು. ಇನ್ನು ಐದು ತಿಂಗಳು ಅವರಿಗೆ ಸರ್ವಿಸ್ ಇದೆ, ಇನ್ನು ಐದು ತಿಂಗಳು ಅವರಿಗೆ ಟೈಮ್ ಇದೆ. ಅಷ್ಟರಲ್ಲೇ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ತಮ್ಮ ಸ್ಥಾನಕ್ಕೆ. ಹಲವು ಅನುಮಾನಗಳನ್ನ ಮೂಡಿಸ್ತಾ ಇದೆ ಡಿಜಿಪಿ ಪ್ರತಾಪ್ ರೆಡ್ಡಿ ಅವರ ಈ ಒಂದು ದಿಢೀರ್ ನಡೆ. ಕಳೆದ ಮೂರು ದಿನಗಳ ಹಿಂದೆ ಡಿಜಿ ಆಫೀಸ್ನಲ್ಲಿ ಮೀಟಿಂಗ್ ಅಟೆಂಡ್ ಮಾಡಿದ್ರು. ಮೀಟಿಂಗ್ ಮುಗಿದ ನಂತರ ತಮ್ಮ ಕಚೇರಿಗೆ ಹೋಗಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿದ್ರು ಪ್ರತಾಪ್ ರೆಡ್ಡಿ ಅವರು. ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿಯೂ ಸಹ ಕಾರ್ಯನಿರ್ವಹಿಸಿರ್ತಕ್ಕಂಥ ಪ್ರತಾಪ್ ರೆಡ್ಡಿ ಅವರು ಇದೀಗ ಡಿಜಿಪಿ ದರ್ಜೆಯ ಅಧಿಕಾರಿ. ಡಿಜಿ ಪ್ರಮೋಷನ್ ಪಡೆದು ಕಮಿಷನರ್ ಆಗಿ ಸೇವೆ ಸಲ್ಲಿಸಿದ್ರು. ಐಪಿಎಸ್ ವಲಯದಲ್ಲಿ ಪ್ರತಾಪ್ ರೆಡ್ಡಿಯವರ ಈ ಒಂದು ದಿಢೀರ್ ನಿರ್ಧಾರ, ಈ ಒಂದು ರಾಜೀನಾಮೆಯ ನಿರ್ಧಾರ ತೀವ್ರ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಪ್ರತಾಪ್ ರೆಡ್ಡಿಯವರು ಒಂದು ರೀತಿಗೆ ಧೀಮಂತ ಪೊಲೀಸ್ ಆಫೀಸರ್, ಪೊಲೀಸ್ ಇಲಾಖೆಯಲ್ಲಿ ಬಹಳ ಖಡಕ್ ಆಫೀಸರ್ ಅಂತಾನೆ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಅವರು ಬಹಳ ಪ್ರಾಮಾಣಿಕವಾಗಿ, ಬಹಳ ಎಫೆಕ್ಟಿವ್ ಆಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಅಧಿಕಾರಿ. ಅಷ್ಟೇ ಅಲ್ಲ, ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿದ್ದಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಕ್ರೈಮ್ ರೇಟ್ಗಳು ಗಣನೀಯ ಪ್ರಮಾಣದಲ್ಲಿ ಇಳಿಕೆಯಾಗಿತ್ತು. ಸೊ ಹಾಗಾಗಿಯೇ ಅವರ ಸೇವೆಯನ್ನ ಮೆಚ್ಚಿದಂತಹ ರಾಜ್ಯ ಸರ್ಕಾರ ಅವರಿಗೆ ಪದೋನ್ನತಿಯನ್ನ ಕೊಡ್ತಾ ಬರ್ತಾ ಇತ್ತು. ಆದ್ರೆ ಯಾಕೋ ಗೊತ್ತಿಲ್ಲ, ಪ್ರತಾಪ್ ರೆಡ್ಡಿ ಅವರು ಸಡನ್ ಆಗಿ ಈ ರೀತಿಯಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿರ್ತಕ್ಕಂಥದ್ದು ಸಾಕಷ್ಟು ಅನುಮಾನಗಳನ್ನ ಮೂಡಿಸ್ತಾ ಇದೆ. ಒಂದು ಕಡೆ ಎರಡು ದಿನಗಳ ಹಿಂದೆಯಷ್ಟೇ ಅವರು ಮೀಟಿಂಗ್ ಅನ್ನ ಅಟೆಂಡ್ ಮಾಡ್ತಾರೆ. ಮೀಟಿಂಗ್ ಅನ್ನ ಅಟೆಂಡ್ ಮಾಡಿ ಮತ್ತೆ ತಮ್ಮ ಕಚೇರಿಗೆ ಬಂದಂತ ಅವರು ಈ ರೀತಿಯಾಗಿ ರೆಸಿಗ್ನೇಷನ್ ಲೆಟರ್ ಅನ್ನ ಬರೆದು ಸರ್ಕಾರಕ್ಕೆ ಒಪ್ಪಿಸ್ತಾರೆ ಅನ್ನೋದಾದ್ರೆ ಏನಾಯ್ತು ಅಂತದ್ದು ಅನ್ನುವಂಥದ್ದು ಒಂದು ಕಡೆ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ಇದೆಲ್ಲದರ ನಡುವೆ ಒಂದಷ್ಟು ಬೆಳವಣಿಗೆಗಳಿಂದ ಅವರಿಗೆ ಬೇಸರವಾಗಿದೆಯಾ, ಅವರಿಗೆ ಅವಮಾನ ಮಾಡಲಾಗಿದೆಯಾ, ಅಪಮಾನ ಮಾಡಲಾಗಿದೆಯಾ? ಯಾಕೆ ಅಂದ್ರೆ ರಾಜ್ಯದ ಹಿರಿಯ ಡಿಜಿಪಿ ದರ್ಜೆಯ ಅಧಿಕಾರಿಗೆ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ವೇದಿಕೆಯಲ್ಲಿ ಅವಕಾಶ ಇರ್ತಾ ಇರ್ಲಿಲ್ವಂತೆ, ವೇದಿಕೆಯಲ್ಲಿ ಅವರನ್ನ ಕೂರಿಸ್ತಾ ಇರ್ಲಿಲ್ವಂತೆ, ಅವರನ್ನ ಕಡೆಗಣಿಸಲಾಗ್ತಾ ಇತ್ತಂತೆ ಮತ್ತು ಅವರನ್ನ ಸರಿಯಾಗಿ ನಡೆಸಿಕೊಳ್ಳಲಾಗ್ತಾ ಇರ್ಲಿಲ್ವಂತೆ. ಸೊ ಹೀಗಾಗಿಯೇ ಬೇಸರಗೊಂಡಿರ್ತಕ್ಕಂಥ ಪ್ರತಾಪ್ ರೆಡ್ಡಿ ಅವರು ಇದೀಗ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಯೂಶುವಲಿ ಯೂಶುವಲಿ ಒಂದ್ ಸ್ವಲ್ಪ ಅಂದ್ರೆ ರಿಟೈರ್ಮೆಂಟ್ಗೆ ಒಂದು ವರ್ಷ ಅಥವಾ ಆರು ತಿಂಗಳು ಅಥವಾ ಮೂರು ತಿಂಗಳು ಈ ರೀತಿಯಾಗಿ ಕಡಿಮೆ ಅವಧಿ ಇರುವಂತ ಟೈಮ್ನಲ್ಲಿ ಯಾರು ಸಹ ರಾಜೀನಾಮೆಯನ್ನ ಕೊಟ್ಟು ಹೋಗೋದಿಲ್ಲ. ಇನ್ನು ಐದು ತಿಂಗಳು ಅಥವಾ ಇನ್ನು ಒಂದು ತಿ ಇನ್ನು ಒಂದು ವರ್ಷ ಅಥವಾ ಆರು ತಿಂಗಳಲ್ವಾ ಕಂಪ್ಲೀಟ್. ಯಾಕಂದ್ರೆ ಇಷ್ಟೂ ವರ್ಷಗಳ ಕಾಲ ಸುದೀರ್ಘವಾಗಿ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯವನ್ನ ನಿರ್ವಹಿಸಿರ್ತಕ್ಕಂಥ ಪ್ರತಾಪ್ ರೆಡ್ಡಿ ಅವರು ಏಕಾಏಕಿಯಾಗಿ ಆ ರೀತಿಯಾಗಿ ನಿರ್ಧಾರ ತಗೊಳ್ಳೋದಿಲ್ಲ. ಒಂದು ಆರು ತಿಂಗಳಿದೆ, ಇನ್ನೊಂದು ಐದು ತಿಂಗಳಿದೆ, ಕಂಪ್ಲೀಟ್ ಮಾಡೇ ಹೋಗೋಣ ಅನ್ನುವ ಒಂದು ಮನಸ್ಥಿತಿಯಲ್ಲಿ ಇರ್ತಾರೆ. ಆದ್ರೆ ಇಷ್ಟು ಧಾವಂತದಲ್ಲಿ, ಇಷ್ಟು ಅರ್ಜೆನ್ಸಿಯಲ್ಲಿ ಅವರು ಏಕಾಏಕಿಯಾಗಿ ರಾಜೀನಾಮೆಯ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದಾದ್ರೆ ಎಲ್ಲೋ ಒಂದು ಕಡೆ ಆಗಬಾರದ ಘಟನೆಗಳು ಅಥವಾ ಅವರ ಮನಸ್ಸಿಗೆ ಬೇಸರ ಮೂಡಿಸುವಂತ ಒಂದಷ್ಟು ಘಟನಾವಳಿಗಳು ನಡೆದಿರಬೇಕು ಅನ್ನುವ ಅನುಮಾನಗಳು ಈಗ ಮೂಡ್ತಾ ಇದೆ.